ನೀವು ಮಾತಾಡಿ, ನಿಮ್ಮ ನಿಮ್ಮ ಒಪಿನಿಯನ್ ಹೇಳಿ, ನಿಮ್ಗೆ ಏನ್ ಅನ್ಸುತ್ತೆ ಹೇಳಿ. ಎಲ್ಲ ಚಾನಲ್ ನಿಮ್ಗೆ ಸುವರ್ಣ ಚಾನಲ್ನವ್ರ ಹತ್ರ ಮಾತಾಡ್ಬೇಕಾ, ರಿಪಬ್ಲಿಕ್ ಕನ್ನಡದವ್ರ ಜೊತೆ ಮಾತಾಡ್ಬೇಕಾ, ಪಬ್ಲಿಕ್ ಟಿವಿ ಅವ್ರ ಜೊತೆ ಮಾತಾಡ್ಬೇಕಾ, ನಿಮ್ಗೆ ಜಿ ನ್ಯೂಸ್ ಅವ್ರ ಜೊತೆ ಮಾತಾಡ್ಬೇಕಾ? ಎಲ್ಲ ಮೀಡಿಯಾದವ್ರು ಇರ್ತಾರೆ, ಬನ್ನಿ, ಎಲ್ರನ್ನೂ ಕರೆಸ್ತೀವಿ ನಾವು. ನೋಡಿ.
ತಿಮರೋಡಿ ಅವರಿಗೆ ಎಂಟು ವರ್ಷ ಜೈಲು ಶಿಕ್ಷೆ ಅಂತ ವರದಿಯನ್ನ ಮಾಡ್ತಾ ಇದ್ದಂತಹ ಸ್ಥಳದಲ್ಲಿದ್ದಂತಹ ಆರ್ ಕನ್ನಡ, ರಿಪಬ್ಲಿಕ್ ಕನ್ನಡ ಮಾಧ್ಯಮದ ವರದಿಗಾರರಿಗೆ ಹಾಗೂ ಆ ಮಾಧ್ಯಮಕ್ಕೆ ತಿಮರೋಡಿ ಅವರ ಬೆಂಬಲಿಗರು ಛೀಮಾರಿಯನ್ನ ಹಾಕಿದ್ದಾರೆ, ತರಾಟೆಗೆ ತೆಗೆದುಕೊಂಡಿದ್ದಾರೆ. ಆ ವಿಡಿಯೋ ಕೂಡ ಇದೆ, ನೋಡ್ಕೊಂಡ್ ಬನ್ನಿ.
ಒಂದು ಕೇಳುದ ಮೇಡಮ್, ನಾವು ಕೋರ್ಟ್ ಇದ್ರೆ ಅವ್ರು ಸುಳ್ಳು ಹೇಳ್ತಾರೆ. ಎಂಟು ವರ್ಷ ಸಜೆ ಮಹೇಶ್ ಶೆಟ್ಟಿಗೆ ಅಂದೇಳಿ ಒಂದು ಚಾನೆಲ್ ಅವ್ರು ಹೇಳ್ತಾರಂದ್ರೆ ನಾವು ನಿಂತ್ಕೊಂಡು ಅದನ್ನ ಕೇಳ್ಬೇಕಲ್ಲ ನಾವು.
ಯಾವ ಚಾನಲ್?
ಅಲ್ಲಿ ಪಬ್ಲಿಕ್ ಯಾವ ಚಾನಲ್? ಆರ್ ಆರ್ ಕನ್ನಡ. ಅವ್ರು ಯಾವ ಕೋರ್ಟ್ ಎದುರು ಒಂದು ಸತ್ಯ ನುಡುಕಾತಿಲ್ಲ ಅವರಿಗೆ.
ಅಲ್ಲ, ಒಂದು ಚಾನಲ್ ಅಂದ್ರೆ ಸ್ಯಾಟಲೈಟ್ ಚಾನಲ್, ಅದು ಏನ್ ಚಾನಲ್?
ಕೋರ್ಟ್ ಎದುರಿದ್ರು ಅವ್ರು. ಅವ್ರು ಏನ್ ಹುದ್ದೆ ಇತ್ತು ಅವ್ರು, ಅವ್ರ ಹುದ್ದೆಗೆ ಒಂದು ಗೌರವ ಕೊಡ್ಕಲ್ಲ ಮೇಡಮ್.
ಏನ್ ಚಾನಲ್ ಹೇಳಿ? ಕೋರ್ಟ್ ಎದುರುಗಡೆ ನಿಂತ್ಕೊಂಡು ಎಂಟು ವರ್ಷದ ಜೈಲ್ ಅಂತ ಹೇಳ್ತಾ ಅರ್ಥ ಇದೆಯಾ?
ಎಂಟು ವರ್ಷ ಸಜೆ ಮಹೇಶ್ ಶೆಟ್ಟಿಗೆ ಅಂದ್ರೆ ಇನ್ನು ಒಳಗೆ ತೀರ್ಪಾಗಿಲ್ಲ.
ನೀವ್ ಹೇಳ್ತೀರಾ ಮೇಡಮ್, ಕೋರ್ಟ್ ಒಳಗೆ ನೀವ್ ಹೇಳ್ತೀರಾ ಮಹೇಶ್ ಅಣ್ಣ ನಾಳೆಗೆ ಕೋರ್ಟಿಗೆ ಹಾಜರಾಗಬೇಕು, ನಾಡ್ದು ಕೋರ್ಟಿಗೆ ಹಾಜರಾಗಬೇಕಲ್ಲ.
ನಾವು ಯಾವ ತರ ಸಹಿಸ್ಕೊಳ್ಳ? ಒಂದು ಅವ್ರ ಹುದ್ದೆ ಗೌರವ ಕೊಡ್ಬೇಕು, ಅವ್ರ ಹುದ್ದೆ.
ನಾವು ಇಂಡಿಯಾದಲ್ಲಿ ಇದ್ದೇವೆ, ನಮಗೂ ನ್ಯಾಯ ಒಂದೇ ಇದೆ. ಈಗ ಸ್ಯಾಟಲೈಟ್ ಚಾನಲ್ ಹಾಕ್ಬೋದು.
ಈಗ ಸಾಮಾನ್ಯರ, ಈಗ ನೀವು ನಮ್ಮನ್ನ ದೂಡ್ರೆ ನಾವು ಬದಿಗೋತು, ನಾವೇನ್ ಬರ್ತಿಲ್ಲ ಮುಂದೆ.
ನೀವು ನೀವು ದೂಡಿ, ನೀವು ದೂಡಿ, ನಿಮ್ಮ ನಿಮ್ಮ ಅಲ್ಲ, ನಿಮ್ಮ ಮೇಲೆ ಗೌರವ ಇದೆ ಮೇಡಮ್, ಡಿಪಾರ್ಟ್ಮೆಂಟ್ ಮೇಲೆ ಗೌರವ ಇದೆ.
ನಿಮ್ಮ ಮೇಲೆ ಗೌರವ ಇತ್ತು ನಮ್ಗೆ. ಅವನು ಅವನ ಮಾತಿ ನಾವು ಬೆಲೆ ಕೊಡ್ಕಂದ್ರೆ ಜಡ್ಜಿ ಮಾತಿ ಬೆಲೆ ಕೊಡ್ದಂಗೆ ನೀವು
ಆ ಸ್ಯಾಟಲೈಟ್ ಚಾನಲ್ ಅವರಿಗೆಲ್ಲ ಏನ್ ಯಾಕೆ ಮೇಲೆ ಕೊಡ್ಬೇಕು? ಸ್ಯಾಟಲೈಟ್ ಚಾನಲ್ ಅಲ್ಲಿ ಕೂತ್ಕೊಂಡು ಸೌಜನ್ಯ ಅಮ್ಮನಿಗೆ ಮಾತಾಡಿದ್ದಾರೆ, ಸೌಜನ್ಯ ಅಮ್ಮನಿಗೆ ಮಾತಾಡಿಲ್ವಾ?
ಏಳು ಎಂಟು ವರ್ಷ ಸಜೆ ಮಹೇಶ್ ಶೆಟ್ಟಿಗೆ.
ಮಾತಾಡಿಲ್ವಾ?
ಕೇಳ್ಬೇಕಲ್ಲ ನಾವು.
ಪವರ್ ಟಿವಿ ರಾಕೇಶ್ ಮಾತಾಡಿಲ್ವಾ?
ಈಗ ಅವನು ಒಳ ಹಾಕಿ ತೊಂದ್ರೆ ಇಲ್ಲ, ನಾವು ತಪ್ಪು ನಮ್ಮನ್ನ ಹಾಕಿ.
ಪವರ್ ಟಿವಿ ಬಂದ್ ಹೇಳಿ, ಹಾಗಾದ್ರೆ ಬಂದ್ ಹೇಳಿ. ಆರ್ ಕನ್ನಡ ನೀವ್ ಹೇಳಿ ಮೇಡಮ್, ನಾವು ಹಾಕ್ತೇವೆ.
ಇಲ್ಲ, ಅವ ನಮ್ಮ ಎದುರೇ ಹೇಳಿದ್ದು
ಆರ್ ಕನ್ನಡ ಪವರ್ ಟಿವಿ ಯಾರಾದ್ರೂ ಬಂದು ನಮ್ಮ ಮೈ ಮುಟ್ಲಿ ಹೇಳ್ತೇವೆ ನಾವು.
ಮೇಡಮ್. ಮೇಡಮ್ ನಾವೇನೋ.
ಸರ್ ನಮಸ್ಕಾರ, ನಾವು ಡಿ ಟಿ ಎಚ್ಯಿಂದ ಕಾಲ್ ಮಾಡ್ತಾ ದುರ್ಗಾಶ್ರೀ ಅಂತ.
ಹಾಂ ಹೇಳಿ ಮೇಡಮ್.
ಮಂಜುನಾಥ್ ಸರ್ ಅವರಾ ಮಾತಾಡ್ತಾ ಇರೋದು?
ಹೌದು, ಮಂಜುನಾಥ್ ಅವರು.
ಸರ್, ನೀವು ಡಿ ಟಿ ಎಚ್ನ ಪ್ರೀಮಿಯಂ ಕಸ್ಟಮರ್ ಆಗಿದ್ದೀರಾ, ನಮ್ಮ ಸರ್ವಿಸಲ್ಲಿ ಏನಾದ್ರು ತೊಂದರೆ ಇದೆಯಾ ಸರ್?
ಇಲ್ಲ, ಸರ್ವಿಸಲ್ಲಿ ಏನು ತೊಂದರೆ ಇಲ್ಲ.
ಓಕೆ ಸರ್, ಏನೂ ಇಲ್ಲ ಅಂತೀರಾ. ನಿಮ್ಮದು ರೀಚಾರ್ಜ್ ಪ್ಲಾನ್ ಇವತ್ತು ಮುಗೀತಾ ಇತ್ತು, ರೀಚಾರ್ಜ್ ಮಾಡ್ಕೊತೀರಾ ಅಂತ ತಿಳ್ಕೊಬೋದಾ ಸರ್?
ಹಾಂ, ರೀಚಾರ್ಜ್ ಮಾಡ್ಕೋತೀನಿ, ಆದರೆ ನನಗೊಂದು ಕೆಲಸ ಆಗಬೇಕಿತ್ತು ನಿಮ್ಮಿಂದ.
ಹಾಂ ಸರ್, ಹೇಳಿ.
ನನಗೆ ಎರಡು ಚಾನೆಲ್ ಡಿಲೀಟ್ ಆಗಬೇಕು ನನ್ನ ಲಿಸ್ಟಿಂದ.
ಹಾಂ,
ಎರಡು ಚಾನೆಲನ್ನು ಡಿಲೀಟ್ ಮಾಡಬೇಕು ಲಿಸ್ಟಿಂದ, ನನ್ನ ಲಿಸ್ಟಿಂದ.
ಎರಡು ಚಾನಲ್ ಡಿಲೀಟ್ ಮಾಡಬೇಕಾ?
ಹೌದು.
ಒಂದು ಸೆಕೆಂಡ್ ಸರ್.
ಹಾಂ,
ಹಾಂ ಸರ್, ಯಾವುದು ಸರ್?
ಒಂದು ಏಷ್ಯಾನೆಟ್ ಸುವರ್ಣ.
ಏಷ್ಯಾನೆಟ್ ಸುವರ್ಣನಾ ಸರ್?
ಹಾಂ, ಸುವರ್ಣ ನ್ಯೂಸ್ ಇದೆ ಅಲ್ವಾ, ಅದು ಅಜಿತ್ ಅನ್ಮುಕ್ತಾರ್ದು.
ಸರ್, ಅದು ನಿಮ್ಮ ಪ್ಯಾಕಲ್ಲಿ ಇರೋದು ಸರ್, ಅದನ್ನು ಡಿಲೀಟ್ ಮಾಡೋಕ್ಕೆ ಬರಲ್ಲ.
ಇಲ್ಲ ಇಲ್ಲ ಇಲ್ಲ, ಹಾಗಿದ್ರೆ ನಾನು ರೀಚಾರ್ಜೇ ಮಾಡಲ್ಲ. ಯಾಕಂದರೆ ನನಗೆ ಬೇಡ ಆ ಸುಳ್ಳು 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 ಮಾಹಿತಿ ಕೊಡೋ ಚಾನೆಲ್ಗಳು ನಮ್ಗೆ ಯಾಕೆ ಮೇಡಮ್? ಅಂಥವ್ರನ್ನ ಯಾಕೆ ಇಟ್ಕೋತೀರಾ? ಹಾಂ, ಅದು ಇನ್ನೊಂದು ಪವರ್ ಟಿ ವಿ ಏನೋ ಸಿಕ್ಕಿದಂಗೆ ಮಾತಾಡ್ತಾರೆ. ಬೆಳಿಗ್ಗೆ ಎದ್ದು ಟಿ ವಿ ನೋಡಿದರೆ ಬೇಡದೆಲ್ಲ ಬೈಯೋದು, ಅದೆಲ್ಲ ಏನು? ನಾವೆಲ್ಲ ಅದನ್ನು ಕೇಳೋಕೆ ರೆಡಿ ಇದ್ದೇವೆ ಬೆಳಿಗ್ಗೆದ್ದು? ಹಾಂ, ಏನೋ ನ್ಯಾಯ ನಡ್ಕೊಳ್ಳೋರು ಯಾರೋ ಬೇರೆ ಇರ್ತಾರೆ, ಇವರು ಸುಮ್ಮನೆ ಇದ್ದದ್ದೆಲ್ಲ ಹಾಕ್ತಾರೆ ನೋಡಿ.
ಹಾಂ
ಸರಿಯಾಗಲ್ಲ ನಮಗೆ ಅದು. ಬೆಳಿಗ್ಗೆ ಎದ್ದು ಅದನ್ನು ಕೇಳೋಕ್ಕಾಗಲ್ಲ ನಮಗೆ. ಅದೆರಡು ಡಿಲೀಟ್ ಮಾಡಿಕೊಡಿ ನನಗೆ. ನಿಮ್ಮ ಅಮೌಂಟನ್ನು ನಾನು ಹಾಕ್ತೀನಿ, ಇನ್ನೂರ ಅರವತ್ತೈದು ಅದೇ ಹಾಕ್ಬಿಡ್ತೀನಿ, ಅದು ತೊಂದರೆ ಇಲ್ಲ. ನನಗೆ ಅಮೌಂಟಿನ ವಿಚಾರ ಮಾತಾಡ್ತಾ ಇಲ್ಲ, ನನಗೆ ಎರಡು ಚಾನೆಲ್ ಬೇಡ ಅಷ್ಟೇ. ಅದಕ್ಕೊಂದು ವ್ಯವಸ್ಥೆ ಮಾಡಿಕೊಡಿ ನೀವು ಅಷ್ಟೇ.
ಸರ್, ಒಂದು ಸೆಕೆಂಡ್ ಸರ್. ಅವೆರಡು ಚಾನಲ್ ಬೇ ಅಂದರೆ ನಿಮ್ಮ ಪ್ಯಾಕ್ ಇದೆಯಲ್ಲ, ವ್ಯಾಲ್ಯೂ ಕಿಟ್ ಕನ್ನಡ ಅಂತ ಹೇಳಿ, ಆ ಪ್ಯಾಕ್.
ಹೌದು, ಈಗ ನಾನು ಏನಂದರೆ ನಾನು ಆ ಚಾನೆಲ್ ಯೂಸ್ ಮಾಡದಿದ್ದರೂ ನೀವು ಅವರಿಗೆ ಕೊಡೋದನ್ನು ಕೊಟ್ಟೇ ಕೊಡ್ತೀರಾ. ಟಿ ಆರ್ ಪಿ ಏನೋ ಕಡಿಮೆ ಬರುತ್ತೆ, ಅದು ವಿಚಾರ ಬೇರೆ.
ಹಾಂ ಹಾಂ ಹಾಂ
ಅವರಿಗೆ ಅಮೌಂಟ್ ಹೋಗ್ತಾ ಇರುತ್ತೆ ನೋಡಿ, ಯಾಕೆ ಹೋಗ್ಬೇಕು ಅಂತ ಅವರಿಗೆ?
ಹಾಂ ಓಕೆ.
ಹಾಂ, ನೋಡಿ, ಬೇಕಾದ್ರೆ ಅದನ್ನು ಮಾತಾಡಿ ನೀವು ನನಗೆ ಕಾಲ್ ಮಾಡಿ ಒಂದು ನೋಡಿ ವ್ಯವಸ್ಥೆ ಮಾಡಿ.